ಸ್ನೇಹಿತರೆ, ಜಗತ್ತೇ ಕಾತರದಿಂದ ಕಾಯುತ್ತಿರುವ ಬಹು ನಿರೀಕ್ಷಿತ ಸುದ್ದಿಯೊಂದು nasa ದಿಂದ ಹೊರಬಿದ್ದಿದೆ. ಅದು ಭಾರತೀಯ ಮೂಲದ ವಿಜ್ಞಾನಿ, ಅಂತರಿಕ್ಷಯಾನಿ, ಸದ್ಯಕ್ಕೆ ಅಂತರಿಕ್ಷದಲ್ಲಿ ಸಿಲುಕಿಕೊಂಡಿರುವ Sunita Williams ಅವರನ್ನು ಮರಳಿ ಭೂಮಿಗೆ ಕರೆತರುವ ಬಗ್ಗೆ. ಹಾಗಾದರೆ Sunita Williams ಅವರನ್ನು ಮರಳಿ ಭೂಮಿಗೆ ಕರೆತರುವ ಡೇಟ್ ಫಿಕ್ಸ್ ಆಯಿತಾ? ಯಾವಾಗ ಕರೆತರುತ್ತಾರೆ? ಈ ಎಲ್ಲ ವಿವರಗಳನ್ನು ಒಳಗೊಂಡ ಒಂದು ಸುಂದರವಾದ ವಿಡಿಯೋವನ್ನು ನಿಮ್ಮ ಮುಂದೆ ಇರಿಸಿದ್ದೇನೆ. ವಿಡಿಯೋವನ್ನು ಸಂಪೂರ್ಣ ನೋಡಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಐದರಂದು ಎಂಟು ದಿನಗಳ ಅಂತರಿಕ್ಷ ಅಧ್ಯಯನಕ್ಕೆಂದು ಹೋಗಿದ್ದ ಭಾರತೀಯ ಮೂಲದ Sunita Williams ಹಾಗೂ ಬುಚ್ ವಿಲ್ಮೋರ್ ಅವರು ಎಂಟು ತಿಂಗಳುಗಳ ಕಾಲ I S S ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಲ್ಲಿ ಕಳೆಯಬೇಕಾಗಿ ಬಂದ ಅವರು ಮತ್ತೆ ಭೂಮಿಗೆ ಮರಳುವುದನ್ನು ಪ್ರತಿಯೊಬ್ಬರು ಕಾತರದಿಂದ ನಿರೀಕ್ಷಿಸುತ್ತಾ ಇದ್ದಾರೆ. ಅವರು ಮತ್ತೆ ಭೂಮಿಗೆ ಮರಳುತ್ತಿರುವ ದೃಢೀಕರಣ nasa ದಿಂದ ಹೊರಬೀಳುತ್ತಿದ್ದಂತೆ ಅವರ ಅಭಿಮಾನಿಗಳು ಹಾಗೂ ಮನೆಯವರಲ್ಲಿ ಸಂತೋಷದ ಹೊಳೆಯೇ ಹರಿಯುತ್ತಿದೆ. ಈ ಕ್ಷಣ ಎಲ್ಲರಿಗೂ ತುಂಬ ಅಮೂಲ್ಯವಾದ ಕ್ಷಣ. ಇದೇ ಬರುವ ಮಾರ್ಚ್ ಹತ್ತೊಂಬತ್ತಕ್ಕೆ Sunita Williams ಹಾಗೂ ಬುಚ್ ವಿಲ್ಮೋರ್ ಮರಳಿ ಭೂಮಿಗೆ ಬರುತ್ತಾರೆ ಎಂದು nasa ದೃಢೀಕರಿಸಿದೆ. ಮೊದಲು ಅವರ ಮರಳುವಿಕೆ ಏಪ್ರಿಲ್ನಲ್ಲಿ ಆಗುವ ನಿರೀಕ್ಷೆ ಇತ್ತು. ಆದರೆ ಈಗ ಆ ಕ್ಷಣಗಳು ಇನ್ನೂ ಹತ್ತಿರಕ್ಕೆ ಬಂದಿವೆ. ಇಷ್ಟು ದಿನಗಳ ನಂತರ ಅವರು ಮತ್ತೆ ಭೂಮಿಗೆ ಮರಳುತ್ತಿರುವುದು ಎಲ್ಲರಿಗೂ ಒಂದು ಅವಿಸ್ಮರಣೀಯ ಕ್ಷಣಗಳಾಗಿವೆ. ಎಲ್ಲವೂ ಪೂರ್ವ ನಿರ್ಧಾರಿತ ಯೋಜನೆಯಂತೆ ನಡೆದರೆ ಮಾರ್ಚ್ ಹತ್ತೊಂಬತ್ತರಂದು Sunita Williams ಹಾಗೂ ಬುಚ್ ವಿಲ್ಮೋರ್ ಅವರು ಭೂಮಿಯ ಮೇಲೆ ಕಾಲಿಡಲಿದ್ದಾರೆ. Sunita Williams ಹಾಗೂ ಬುಚ್ ವಿಲ್ಮೋರ್ ಅವರು ಕಳೆದ ಜೂನ್ನಲ್ಲಿ ಅಂತರಿಕ್ಷಯಾನಕ್ಕೆ ಹೋಗಿದ್ದರು. ಆಗ ಅವರು ಕೇವಲ ಎಂಟು ದಿನಗಳ space ಮಿಷನ್ಗಾಗಿ I S ಎಸ್ಗೆ ಹೋಗಿದ್ದರು. ಆದರೆ ಆ ಹೊತ್ತಿಗೆ ಅವರು ಪಯಣಿಸಿದ್ದ boying starline ನೌಕೆಯಲ್ಲಿ ಪ್ರೊಪೆಲ್ಲರ್ ಹಾಗೂ ಹೀಲಿಯಂ ಲೀಕ್ನ ಸಮಸ್ಯೆ ಕಂಡು ಬಂದಿತ್ತು. ಹೀಗೆ ತಾಂತ್ರಿಕ ದೋಷಗಳು ಕಂಡುಬಂದ ಕಾರಣ ಈ ಮಿಷನ್ ಎಂಟು ತಿಂಗಳುಗಳ ಕಾಲದ ಸುದೀರ್ಘ ಅಗ್ನಿ ಪರೀಕ್ಷೆಯನ್ನು ಎದುರಿಸುವಂತಾಯಿತು. ಇಷ್ಟೊಂದು ದೀರ್ಘಕಾಲ ಅಂತರಿಕ್ಷದಲ್ಲಿ ಕಳೆದ ಹೊರತಾಗಿಯೂ ಅವರು ಒಂದಿಷ್ಟು ಎದೆಗುಂದಲಿಲ್ಲ. ಈಗ nasa ಅವರು ಮತ್ತೆ ಭೂಮಿಗೆ ಮರಳುವ ಸಂಪೂರ್ಣ ತಯಾರಿ ನಡೆಸುತ್ತಾ ಇದೆ. ಅದಕ್ಕಾಗಿ nasa Space X ನ ಕ್ರೂ ಟೆನ್ ಕ್ಯಾಪ್ಸ್ಯೂಲ್ ಅನ್ನು I S ಎಸ್ಗೆ ಕಳುಹಿಸುವ ತಯಾರಿ ನಡೆಸುತ್ತಾ ಇದೆ. nasa ದ ನಿಯಮಗಳ ಪ್ರಕಾರ ಈಗಾಗಲೇ I S ಎಸ್ನಲ್ಲಿ ಇರುವ crew nine crew ten I S S ತಲುಪುವ ತನಕ I S ಎಸ್ನಲ್ಲಿಯೇ ಉಳಿದುಕೊಳ್ಳಬೇಕಾಗಿದೆ. ಇದು ಕೇವಲ ಒಂದು ಔಪಚಾರಿಕ ಕ್ರಿಯೆಯಲ್ಲ, ಯಾಕೆಂದರೆ ಕ್ರೂ ಟೆನ್ I S S ತಲುಪುತ್ತಿದ್ದಂತೆ ಕ್ರೂ ನೈನ್ ಅಲ್ಲಿ ಹೊಸ ಟೀಮ್ಗೆ ತನ್ನ ಎಕ್ಸ್ಪೀರಿಯನ್ಸ್ನಿಂದಾಗಿ ಎಲ್ಲ ಮಾರ್ಗದರ್ಶನವನ್ನು ನೀಡಬೇಕಾಗಿದೆ, ಎಲ್ಲ ಮಹತ್ವಪೂರ್ಣ ಕಾರ್ಯಗಳ ಬಗ್ಗೆ ತಿಳಿಸಿಕೊಡಬೇಕಾಗಿದೆ. ಕ್ರೂ ಟೆನ್ ಅನ್ನು I S S ತಲುಪಿಸುವ ಉತ್ಸಾಹದಲ್ಲಿ nasa ನಿಂತಿದೆ. ಅದಕ್ಕಾಗಿ ಹೊಸ Space X ಕ್ಯಾಪ್ಸ್ಯೂಲ್ನ ಉಪಯೋಗ ಮಾಡಲಿದೆ. ಈ ಮಧ್ಯೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು Space X ಮಾಲೀಕ Elon Musk ಅವರಲ್ಲಿ ಇಬ್ಬರು ಅಂತರಿಕ್ಷಯಾನಿಗಳನ್ನು ಸುರಕ್ಷಿತವಾಗಿ ಭೂಮಿಗೆ ಕರೆತರುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಈ ಮೊದಲಿದ್ದ ಬೈಡನ್ ಸರ್ಕಾರವು ಇಬ್ಬರು ಅಂತರಿಕ್ಷಯಾನಿಗಳನ್ನು I S ಎಸ್ನಲ್ಲಿಯೇ ಒಬ್ಬಂಟಿಯಾಗಿ ಬಿಟ್ಟು ಬಿಟ್ಟಿದ್ದಾರೆ ಎಂದು ಟ್ರಂಪ್ ಅವರು ಆರೋಪಿಸಿದ್ದಾರೆ. ಆದರೆ Sunita Williams ಅವರು ಇದಕ್ಕೆ ಪ್ರತಿಕ್ರಿಯಿಸುತ್ತಾ, ಇಲ್ಲ, ಹಾಗೇನಿಲ್ಲ, ಅಂತರಿಕ್ಷದಲ್ಲಿ ನಾವೇನು ಅಂತಹ ಮನೋಭಾವವನ್ನಾಗಲಿ ಅಥವಾ ಯಾವುದೇ ಗಂಭೀರ ಸಮಸ್ಯೆಗಳನ್ನಾಗಲಿ ಎದುರಿಸುತ್ತಾ ಇಲ್ಲ, ನಾವಿಲ್ಲಿ ಸಿಲುಕಿಕೊಂಡಿದ್ದೇವೆ ಅಂತ ಕೂಡ ನನಗೆ ಅನ್ನಿಸುತ್ತಿಲ್ಲ, ಆರಾಮವಾಗಿಯೇ ಇದ್ದೇವೆ ಅಂದಿದ್ದಾರೆ. ಅಂತರಿಕ್ಷ ಯಾನಿಗಳ ವಾಪಸ್ಸು ಭೂಮಿಗೆ ಮರಳುವ ಕಾತರದಲ್ಲಿರುವ ಅಭಿಮಾನಿಗಳಿಗೆ ಟ್ರಂಪ್ನ ಈ ಹೊಸ ನಿರ್ಧಾರ ಹೊಸ ಉತ್ಸಾಹವನ್ನು ತಂದುಕೊಟ್ಟಿದೆ. ಇನ್ನು ಸದ್ಯಕ್ಕೆ I S ಎಸ್ನಲ್ಲಿರುವ ಸುನೀತಾ ವಿಲಿಯಮ್ಸ್ನ ಆರೋಗ್ಯ ಹಾಗೂ ದೈಹಿಕ ಕ್ಷಮತೆಯ ಬಗ್ಗೆ ಹಲವಾರು ಊಹಾಪೋಹಗಳು ಎದ್ದದ್ದು ಇದೆ. ಆದರೆ ಅದನ್ನೆಲ್ಲ ನಿರಾಕರಿಸುವ ಒಂದು ವಿಡಿಯೋವನ್ನು Sunita Williams ಅವರು ಕಳೆದ ಜನವರಿ ಮೂವತ್ತಕ್ಕೆ ತಮ್ಮ ಟ್ವಿಟ್ಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. Sunita Williams ಅವರು ಹಂಚಿಕೊಂಡಿದ್ದಾರೆ ಎನ್ನಲಾದ ವಿಡಿಯೋದಲ್ಲಿ ಅವರು ತಮ್ಮ ಸಹೋದ್ಯೋಗಿ ಬುಚ್ ವಿಲ್ಮೋರ್ ಜೊತೆ ಸ್ಪೇಸ್ ವಾಕ್ ಮಾಡುತ್ತಾ ಇದ್ದಾರೆ. ಈ ಸ್ಪೇಸ್ ವಾಕ್ Sunita Williams ಅವರಿಗೆ ಒಂಬತ್ತನೇ ಸ್ಪೇಸ್ ವಾಕ್ ಆಗಿದೆ. ಸುನೀತಾ ಅವರು ಕಳುಹಿಸಿರುವ ಈ ಸೆಲ್ಫಿಯಲ್ಲಿ ಒಂದು ಕಡೆ ಪ್ರಶಾಂತವಾದ ಮಹಾಸಾಗರ ಕಾಣುತ್ತಿದ್ದರೆ ಇನ್ನೊಂದೆಡೆ ಸ್ಪೇಸ್ ಸ್ಟೇಷನ್ ಕಾಣುತ್ತದೆ. nasa ವು ಈ ಸೆಲ್ಫಿಯನ್ನು ತನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಹಂಚಿಕೊಂಡಿದೆ. ಇದು ಮೀಡಿಯಾಗಳು Sunita Williams ಅವರ ಆರೋಗ್ಯದ ಬಗ್ಗೆ ಹರಡುತ್ತಿರುವ ಇಲ್ಲ ಸಲ್ಲದ ಊಹಾಪೋಹ ವರದಿಗಳನ್ನು ಸತ್ಯಕ್ಕೆ ದೂರ ಎಂದು ಸಾಬೀತುಪಡಿಸಿದೆ. ಸ್ನೇಹಿತರೆ, ವಿಷಯ ಏನೇ ಇದ್ದರೂ Sunita Williams ಅವರು ಮತ್ತೆ ಭೂಮಿಗೆ ಮರಳುತ್ತಿರುವುದು ಎಲ್ಲರಿಗೂ ಒಂದು ಸಂತೋಷದಾಯಕ ಹಾಗೂ ಅವಿಸ್ಮರಣೀಯ ಘಟನೆ. ಆ ಕ್ಷಣಕ್ಕಾಗಿ ನಾವೆಲ್ಲರೂ ಕಾತರದಿಂದ ಕಾಯೋಣ ಹಾಗೂ ಅವರು ಸುರಕ್ಷಿತವಾಗಿ ಭೂಮಿಗೆ ಮರಳಲಿ ಎಂದು ಹಾರೈಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದುಕೊಳ್ಳುತ್ತಾ ವಿಡಿಯೋವನ್ನು ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಅದೇ ರೀತಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಹಾಗೂ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡಿಕೊಳ್ಳುತ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ.